ಪಿತ್ತಿನ ಸಮಸ್ಯೆ ಮತ್ತು ಹುಳಿತೇಗು ಈ ಎಲ್ಲದಕ್ಕೂ ಯೋಗ, ಪ್ರಾಣಾಯಾಮ ಮತ್ತು ಪ್ರತ್ಯಾಹಾರದಲ್ಲಿ ಇವೆಲ್ಲದಕ್ಕೂ ಸಮಸ್ಯೆಗೆ ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋ ಮುಖಾಂತರ ನೋಡಿ. ಮೊದಲನೇದಾಗಿ ಇಲ್ಲಿ ನಾವು ದಂಡಾಸನದಲ್ಲಿ ಉಸಿರನ್ನು ಸಂಪೂರ್ಣ ಹೊರಗಡೆ ಇಟ್ಟುಕೊಂಡು ದಡ ಈಗ ನೋಡ್ತಾ ಇರೋದಲ್ಲ, ದಂಡಾಸನದಲ್ಲಿ ಇರ್ತಿರ್ಬೇಕು, ಸಂಪೂರ್ಣ ಉಸಿರ ಒಳಗಡೆ ಇರಬೇಕು. ಕ್ರಮೇಣ ಉಸಿರನ್ನು ಹೊರಗಡೆ ಹಾಕ್ತಾ ಪರ್ವತಾಸನದಲ್ಲಿ ಬರಬೇಕು. ಸಂಪೂರ್ಣ ಉಸಿರನ್ನು ಹೊರಗಡೆ ಹಾಕ್ತಾ ಪರ್ವತಾಸನದಲ್ಲಿ ಬರಬೇಕು. ಯಾವುದೇ ರೀತಿ ಉಸಿರನ್ನು ಒಳಗಡೆ ತೆಗೆದುಕೊಳ್ಳಬಾರ್ದು. ಹಾಗೆ ಉಸಿರನ್ನು ಹೊರಗಡೆ ಇಟ್ಟುಕೊಂಡು ಬಲಗಾಲವನ್ನು ಮೇಲೆ ಕೆತ್ತಬೇಕು, ಸಂಪೂರ್ಣ ಮೇಲಕ್ಕೆ ಎತ್ತಬೇಕು. ಅದಾದ ಮೇಲೆ ಸಂ ಮತ್ತೆ ದಂಡಾಸನದಲ್ಲಿ ಮತ್ತೆ ಬಂದು ಉಸಿರನ್ನು ಸಂಪೂರ್ಣ ಒಳಗಡೆ ಇಟ್ಟುಕೊಳ್ಳಬೇಕು, ಉಸಿರನ್ನು ಎಳಿತಾ. ಅದೇ ರೀತಿ ಸರಳವಾದ ಉಸಿರಾಟದ ಅರ್ಧ ಚಂದ್ರಾಸನ. ಈ ಸರಳವಾದ ಉಸಿರಾಟ ಇರಬೇಕು, ಸಂಪೂರ್ಣ ಉಸಿರಿನ ಮೇಲೆ ಗಮನ ಇರಬೇಕು. ನಿಮ್ಮ ಗಮನ ಸಂಪೂರ್ಣ ಉಸಿರಿನ ಮೇಲೆ ಇರಬೇಕು. ಮತ್ತು ದಂಡಾಸನ ಸಂಪೂರ್ಣ ಉಸಿರನ್ನು ಒಳಗಡೆ ಕೊಡ್ತಾ ದಂಡಾಸನದಲ್ಲಿ ಬರಬೇಕು. ಮತ್ತು ಪರ್ವ ಪರ್ವತಾಸನ ಸಂಪೂರ್ಣ ಉಸಿರನ್ನು ಹೊರಗಡೆ ಹಾಕಿ ಪರ್ವತಾಸನದಲ್ಲಿ ಬಂದು ಈಗ ಎಡಗಾಲವನ್ನು ಮೇಲಕ್ಕೆ ಎತ್ತಬೇಕು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಮೇಲೆತ್ತಕ್ಕೆ ಪ್ರಯತ್ನ ಮಾಡಬೇಕು. ಕಾಲಲ್ಲಿ ಸೆಳೆತ ಬರುವ ರೀತಿ ಎತ್ತಬೇಕು. ಮತ್ತು ದಂಡಾಸನ ಬರಬೇಕು, ಸಂಪೂರ್ಣ ಉಸಿರನ್ನು ಒಳಗಡೆ ಎಳೆದುಕೊಳ್ಳಬೇಕು. ಸರಳವಾದ ಉಸಿರಾಟದೊಂದಿಗೆ ಅರ್ಧ ಚಂದ್ರಾಸನದಲ್ಲಿ ಬರಬೇಕು. ಸಂಪೂರ್ಣ ನಿಮ್ಮ ಉಸಿರಿನ ಮೇಲೆ ಗಮನ ಇರಬೇಕು. ಇಷ್ಟು ಯೋಗಾಸನ. ಇನ್ನು ಪ್ರಾಣಾಯಾಮವನ್ನು ಯಾವ ರೀತಿ ಮಾಡಬೇಕನ್ನು ನೋಡಿ. ನಿಮಗೆ ಪದ್ಮಾಸನ ಹಾಕಕ್ಕೆ ಬಂದರೆ ಪದ್ಮಾಸನವನ್ನು ಹಾಕಿ, ಇಲ್ಲಾಂದರೆ ಸುಖಕರ ಆಸನ ಕೂಡ ಮಾಡ್ಬೋದು, ವಜ್ರಾಸನ ಕೂಡ ಮಾಡ್ಬೋದು. ನಾ ಇಲ್ಲೀಗ ಪದ್ಮಾಸನದಲ್ಲಿ ಪ್ರಾಣಾಯಾಮ ಯಾವ ರೀತಿ ಮಾಡೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನಾನೀಗ ಪದ್ಮಾಸನ ಹಾಕ್ತಾಯಿದ್ದೀನಿ. ಬೆನ್ನುಹುರಿ ಸ್ಟ್ರೇಟ್ ಆಗಿರಬೇಕು. ಈ ರೀತಿ ಕುಳಿತುಕೊಂಡು ವಿಷ್ಣು ಮುದ್ರೆಯಲ್ಲಿ ವಿಷ್ಣು ಮುದ್ರೆಯಲ್ಲಿ ನಿಮ್ಮ ನೋಡಲಿ ಈಗ ತೋರಿಸ್ತಾ ಇದ್ದೀನಿ. ವಿಷ್ಣು ಮುದ್ರೆಯಲ್ಲಿ ಸೂರ್ಯನಾಡಿಯನ್ನು ಮುಚ್ಚಬೇಕು. ಸು ಅಂದರೆ ಬಲ ಹೊಳೆ, ಸೂರ್ಯನಾಡಿ ಅಂದರೆ ಬಲ ಹೊಳೆಯನ್ನು ಮುಚ್ಚಬೇಕು. ಎಡನ ಚಂದ್ರನಾಡಿಯಿಂದ ಉಸಿರನ್ನು ಸಂಪೂರ್ಣವಾಗಿ ಒಳಗಡೆ ತೆಗೆದುಕೊಳ್ಳಬೇಕು. ನಿಧಾನವಾಗಿ ಬಲಗಡೆ ಬಿಡಬೇಕು. ಅಂದರೆ ಚಂದ್ರನಾಡಿಯಿಂದ ಉಸಿರನ್ನು ತೆಗೆದುಕೊಳ್ಬೇಕು. ಹತ್ತು ಸೆಕೆಂಡ್ಗಳ ಕಾಲ ಒಳಗಡೆ ಇಟ್ಟುಕೊಳ್ಬೇಕು. ನಿಧಾನವಾಗಿ ಬಲಗಡೆ ಸೂರ್ಯನಾಡಿಯಿಂದ ಹೊರಗಡೆ ಉಸಿರನ್ನು ಹೊರಗಡೆ ಹಾಕಬೇಕು. ಹೊರಗಡೆ ಹಾಕಿದ ತಕ್ಷಣ ಉಸಿರನ್ನು ಎಳೆದುಕೊಳ್ಳಬಾರದು. ಐದು ಸೆಕೆಂಡುಗಳ ಕಾಲ ಖಾಲಿ ಹೊಟ್ಟೆಯಲ್ಲಿ ಹಾಗೆ ಇರಬೇಕು. ಅದಾದ ತಕ್ಷಣ ನಿಧಾನವಾಗಿ ಮತ್ತೆ ಎಡ ಮೂಗಿನ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಎಳೆದುಕೊಳ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಇದನ್ನು ಐದು ಬಾರಿ ಮಾಡಬೇಕು. ಇದು ಇದಾದ ಮೇಲೆ ಪ್ರತ್ಯಾಹಾರವನ್ನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಬಿಳಿ ಜೋಳ ಜ ಬಿಳಿ ಜೋಳವನ್ನು ತೆಗೆದುಕೊಳ್ಳಬೇಕು. ಐದು ನಂಬರ್ ಜೋಳ ಇರಬಾರ್ದು, ಜವಾರಿ ಬಿಳಿ ಜೋಳ ಇರಬೇಕು. ಈ ಜೋಳವನ್ನು ಸಂಪೂರ್ಣ ಪೌಡ್ರ್ ಮಾಡಿಕೊಳ್ಳಬೇಕು, ಮಿಕ್ಸಿಯಿಂದ ಪೌಡ್ರ್ ಮಾಡಿಕೊಳ್ಳಬೇಕು. ಆ ಪೌಡ್ರನ್ನು ಯಾವುದೇ ರೀತಿ ಉಪ್ಪು ಖಾರ ಯಾವುದೇ ರೀತಿ ಹಾಕೋ ಬರೀ ನೀರನ್ನು ಹಾಕಿ ಈ ಹಿಟ್ಟನ್ನು ಕುದಿಸಬೇಕು. ಸಂಪೂರ್ಣ ಅಂಬಲಿ ಥರ ಅಂದರೆ ಗಂಜಿ ಥರ ಮಾಡಬೇಕು. ರಾತ್ರಿ ಮಲಗುವಾಗ ಒಂದು ದಿನ ಮಾತ್ರ ಇದನ್ನು ಸೇವನೆ ಮಾಡಬೇಕು. ರಾತ್ರಿ ಮಲಗುವಾಗ ಇದನ್ನು ಸೇವನೆ ಮಾಡಬೇಕು. ಇದನ್ನು ಬಿಟ್ಟು ಯಾವುದೇ ಆಹಾರವನ್ನು ಸೇವನೆ ಮಾಡಬಾರ್ದು. ಈ ಪಿತ್ತಿನ ಸಮಸ್ಯೆಗೆ ಸಂಪೂರ್ಣ ಗುಣವಾಗುವಂಥ ಶಕ್ತಿ ಈ ಜೋಳದಲ್ಲಿದೆ. ರಾತ್ರಿ ಮಲಗುವಾಗ ಈ ಜೋಳದ ಅಂಬಲಿಯನ್ನು ಮಾತ್ರ ಕುಡಿಯಬೇಕು. ಸಪ್ಪನ ಗಂಜಿಯನ್ನು ಒಂದು ದಿನಕ್ಕೆ ಮಾತ್ರ ಕುಡಿಯಬೇಕು. ಮತ್ತು ಈ ವಿಡಿಯೋ ನೋಡಿ ನೀವು ಮಾಡುವುದಕ್ಕಿಂತ ಮುಂಚೆ ನಿಮ್ಮ ಹತ್ತಿರದ ಆಯುರ್ವೇದಿಕ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮದು ಪಿತ್ತಿನ ಸಮಸ್ಯೆ ಮತ್ತು ಇನ್ಯಾವುದು ಸಮಸ್ಯೆನ ನೋಡಿ ಚೆಕ್ ಮಾಡಿದ ಮೇಲೆ ವಿಡಿಯೋವನ್ನು ನೋಡಿ ಮಾಡೋದು ಒಳ್ಳೆಯದು. ಆಧ್ಯಾತ್ಮಿಕ ಮತ್ತು ಆರೋಗ್ಯ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ ಎಲ್ಲ ವೀಕ್ಷಕರಿಗೆ.